ಆಹಾರ ನಾವು ಯಾವ ಆರ್ಡ್ರಲ್ಲಿ ತಿಳಿಸ್ಕೊಡ್ಬೇಕು? ಹೋದ ಸಂಚಿಕೆಯಲ್ಲಿ ನಾನು ಯಾವ್ಯಾವ ರಸಗಳಿಂದ ಏನೇನು ಪರಿಣಾಮ ಆಗತ್ತೆ ನಮ್ಮ ದೇಹದ ಮೇಲೆ ಅಂತ ತಿಳಿಸ್ಕೊಟ್ಟೆ. ಸ್ವಾದ, ಆಮ್ಲ, ಲವಣ, ಕಟು, ತಿಕ್ತ, ಕಷಾಯ, ಈ ಆರು ರಸಗಳು ಫಸ್ಟು ಮಧುರ ರಸದಿಂದಾನೇ ಊಟ ಶುರು ಮಾಡಬೇಕು. ನಾನು ಡಾಕ್ಟರ್ ಸಮರ್ಥು ಮಧುರ ರಸದಿಂದ ಶುರು ಮಾಡಬೇಕು ಅಂತ ಹೇಳ್ತಾರೆ ಅಂದ್ಬಿಟ್ಟು ಪ್ರತಿ ಊಟಕ್ಕೂ ಒಂದು ಸ್ವೀಟ್ ಹಾಕೊಂಬೇಡಿ. ನೀವು ತಟ್ಟೆಲಿರೋ ಆಹಾರದಲ್ಲಿ ಸ್ವೀಟ್ ರಸ ಯಾವುದು ಅಂತ ಫಸ್ಟ್ ತಿಳ್ಕೊಳ್ಳಿ, ಅದನ್ನು ಫಸ್ಟ್ ತಿನ್ನಿ. ಈ ಸ್ವೀಟ್ ಅಂದರೆ ಬರೀ ಸಕ್ಕರೆ ಹಾಕಿರೋದೇ ಸ್ವೀಟು ಅಂತ ಅಲ್ಲ, ಅನ್ನ ಮಧುರ ರಸ, ಸಾಕಷ್ಟು ಕಾರ್ಬೋಹೈಡ್ರೇಟ್ಸ್ ಅಂತ ಏನು ಹೇಳ್ತೀವಿ, ಅನ್ನ, ಚಪಾತಿ ಇವೆಲ್ಲ ಮಧುರ ರಸ. ಫಸ್ಟ್ ಇದನ್ನು ತಿನ್ನಬೇಕು, ನಂತರ ಪಲ್ಯಗಳು ಬೇರೆ ಐಟಮ್ಸ್ ತಿನ್ಕೊಂಡು ಹೋಗಬೇಕು ಅಂತ ayurveda ತಿಳಿಸ್ಕೊಡುತ್ತೆ. Ayurveda ಈ ಪದ್ಧತಿಯಲ್ಲಿ ಹಣ್ಣುಗಳ ವಿಚಾರನೂ ಕೂಡ ತಿಳಿಸ್ಕೊಡುತ್ತೆ. ದಾಳಿಂಬ್ರೆ ಅಂತ ಮುಂತಾದ ಹಣ್ಣುಗಳು ಆಹಾರ ಊಟಕ್ಕೆ ಮೊದಲು ಸೇವನೆ ಮಾಡಬೇಕು. ಇದರಲ್ಲಿ ಬಾಳೆಹಣ್ಣು, ಸೌತೆಕಾಯಿ ಊಟಕ್ಕೆ ಮೊದಲು ಸೇವನೆ ಮಾಡಬಾರ್ದು. ನಾವು ಈ ರೆಸ್ಟೋರೆಂಟ್ಸ್ಗೆ ಎಲ್ಲ ಹೋದಾಗ ಒಂದು ತಟ್ಟೆಯಲ್ಲಿ ಸೌತೆಕಾಯಿ, ಕ್ಯಾರೆಟು, ಈರುಳ್ಳಿ ಎಲ್ಲ ಹಚ್ಬಿಟ್ಟು ಲಿಂಬೆಹಣ್ಣು ಜೊತೆ ಫಸ್ಟು ಕೊಟ್ಬಿಡ್ತಾರೆ. ಸೌತೆಕಾಯಿನ ಫಸ್ಟ್ ನೀವು ತಿನ್ಕೂಡ್ದು, ಹೊಟ್ಟೆಯಲ್ಲಿರೋ ಅಗ್ನಿ ಕಮ್ಮಿ ಮಾಡುತ್ತೆ. ಚೆನ್ನಾಗಿ ಆಹಾರ ಪಚನೆ ಆಗಿ ಅಬ್ಸಾರ್ಪ್ಷನ್ ಆಗಬೇಕು ಅಂದರೆ ಅಗ್ನಿ ಕಮ್ಮಿ ಮಾಡಕ್ಕೆ ಹೋಗ್ಬಾರ್ದು. ತುಂಬ ದಪ್ಪ ಇದ್ದೀರಾ, ಹಶುವು ಕಟ್ತಾ ಇದ್ದೀರಾ, ಹೊಟ್ಟೆ ತುಂಬ ಫೀಲಿಂಗ್ ಬೇಕು, ಯಾಕಂದರೆ ನಿಮಗೆ ಹಶುವು ತುಂಬ ಜೋರು, ದಪ್ಪ ಇದ್ದೀರಾ ಅಂಥವರು ಸೌತೆಕಾಯಿ ತಿನ್ನಿ ಖಾಲಿ ಹೊಟ್ಟೆಯಲ್ಲಿ. ಆದರೆ ಸೌತೆಕಾಯಿ ಹಾಗೂ ಬಾಳೆಹಣ್ಣು ಈ ಯೂಟ್ಯೂಬ್ ವಿಡಿಯೋಸಲ್ಲಿ ಬಾಳೆಹಣ್ಣು ಮಿಲ್ಕ್ ಶೇಕ್ ಮಾಡಿ ಬೆಳಗ್ಗೆ ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದು, ಹಾಲು ಬಾಳೆಹಣ್ಣು ನಟ್ಸು ಖಾಲಿ ಹೊಟ್ಟೆಯಲ್ಲಿ ತಗೊಳ್ಳೋದು ತಪ್ಪು. ಆಯುರ್ವೇದದ ಪ್ರಕಾರ ಬಾಳೆಹಣ್ಣು ಊಟದ ನಂತರನೇ ಸೇವನೆ ಮಾಡಬೇಕು. ಇದೇನಾರ ನೀವು ತೊಗೊಳೋದು ಅಭ್ಯಾಸ ಮಾಡ್ಕೊಂಡ್ರಿ ಅಂದರೆ ಫ್ಯೂಚರಲ್ಲಿ ಆಟೋ ಇಮ್ಯೂನ್ ಕಂಡೀಷನ್ಸು, ಹೊಟ್ಟೆ ಸಮಸ್ಯೆಗಳು ಎಲ್ಲ ಬರೋದು ಖಚಿತ. ಮತ್ತು ayurveda ಇದು ಕೂಡ ಹೇಳುತ್ತೆ, ಕೆಲವು ಹಣ್ಣುಗಳು ಬೆಳಗ್ಗೆ ಹೊತ್ತು ಮಾತ್ರ ಸೇವನೆ ಮಾಡಬೇಕಂತೆ. ಬೆಳಗ್ಗೆ ಹೊತ್ತು ಅಂದರೆ ಒಂದು ಬೆಳಗ್ಗೆ ಊಟ ಇರುತ್ತೆ ನೋಡಿ ಹತ್ತು ಗಂಟೆಗೆ, ಆ ಟೈಮಲ್ಲಿ ಅದರ ಊಟಕ್ಕೆ ಮುಂಚೆ ಬೇಕಾದ್ರೆ ಸೇವನೆ ಮಾಡ್ಬೋದಂತೆ. ಇವು ಯಾವ್ಯಾವ ಹಣ್ಣುಗಳು? ತೆಂಗಿಂದೆಲ್ಲ ಐಟಮ್ಸ್, ಕೊಬ್ಬರಿ ಗಿಬ್ರಿ ಎಲ್ಲ ಮಾಡ್ತೀರಾ ನೋಡಿ, ಬರೀ ಬೆಳಗ್ಗೆ ಹೊತ್ತು ಫುಡ್ಡಲ್ಲಿ ಮಾತ್ರ ನೀವು ಅದನ್ನು ಇನ್ಕ್ಲೂಡ್ ಮಾಡಿ. ತೆಂಗಿನ ತುರಿ, ಆ ಕೋಕೋನಟ್ ಕರ್ನೆಲ್ಲು ಇದನ್ನೆಲ್ಲ ನೀವು ಮಧ್ಯಾಹ್ನ ಆಹಾರದಲ್ಲಿ ಬಳಸ್ಕೂಡ್ದು. ayurveda ಹೇಳತ್ತೆ, ಬರೀ ಒಂದು ಆಹಾರದಲ್ಲಿ ಮಾತ್ರ ಬಳಸಬೇಕು, ಅದು ಬೆಳಗ್ಗೆ ಆಹಾರ. ಡಾಕ್ಟ್ರೇ, ನಾವು ಸೌತ್ ಕ್ಯಾಂದ್ರದವರು, ನಾವು ಬೆಳಗ್ಗೆ ಮಧ್ಯಾಹ್ನ ರಾತ್ರಿ ಎಲ್ಲ ತೆಂಗಿಂದ ಹಾಕ್ಲೇಬೇಕು. ತಪ್ಪು. ಕೊಲೆಸ್ಟ್ರಾಲ್ ಜಾಸ್ತಿ ಆಗತ್ತೆ, ಆಮ ಜಾಸ್ತಿ ಆಗತ್ತೆ ದೇಹದಲ್ಲಿ. ನಿಮ್ಮ ಹಿರಿಯರು ಮೂರು ಸಲ ಹಾಕಂತ ತಿಂತಾಯಿದ್ರು, ಯಾಕಂದ್ರೆ ಅಷ್ಟು ಕೆಲಸ ಮಾಡ್ತಾಯಿದ್ರು ಹೊಲ ಗದ್ದೆಯಲ್ಲಿ. ನೀವು ಮಾಡ್ತೀರಾ? ಅವ್ರು ತಿಂತಾ ಇರೋ ಆಹಾರ ತಿನ್ಬೇಕು, ಅವ್ರು ತಿಂತ ಅವ್ರು ಮಾಡೋ ಕೆಲಸ ನೀವು ಮಾಡಬಾರ್ದು. ಇದು ಹೆಂಗೆ ನ್ಯಾಯ ಇದು? ಇದರಿಂದ ಏನಾಗತ್ತೆ ಅಂದರೆ ದೇಹದಲ್ಲಿ ಬೊಜ್ಜು ಕೊಬ್ಬು ಎಲ್ಲ ಜಾಸ್ತಿ ಆಗ್ತಾ ಹೋಗತ್ತೆ. ತೆಂಗು ಮೂರು ಮೂರು ಸರಿ ಬಳಸಕ್ಕೆ ಹೋಗ್ಬೇಡಿ, ಚಟ್ನಿ ಬೆಳಗ್ಗೆ ಹೊತ್ತು ಮಾತ್ರ ಉಪಯೋಗಿಸಿ. ಕೊಬ್ಬರಿ ಹಾಕಿ ಹುಳಿಯಲ್ಲಿ ಪಲ್ಯಗಳಲ್ಲಿ ಕೊಬ್ಬರಿ ಜಾಸ್ತಿ ಹಾಕಿ ಬರೀ ಬೆಳಗ್ಗೆ ಆಹಾರದಲ್ಲಿ ಮಾತ್ರ. ಮಧ್ಯಾಹ್ನ ಆಹಾರದಲ್ಲಿ ಸ್ವಲ್ಪ ಕಮ್ಮಿ ಬಳಸಿ, ರಾತ್ರಿ ಬಳಸಕ್ಕೆ ಹೋಗ್ಬೇಡಿ ಕೊಬ್ಬರಿನ. ಇದೇ ರೂಲು ಮಾವಿನ ಹಣ್ಣು ಅಷ್ಟೇ. ಮಾವಿನ ಹಣ್ಣು ತಿಂತೀರಾ ಅಂದರೆ ಬೆಳಗ್ಗೆ ಹೊತ್ತು ಮಾತ್ರ ಸೇವನೆ ಮಾಡಿ. ಅದು ಹತ್ತು ಗಂಟೆ ಹನ್ನೊಂದು ಗಂಟೆ ಹಂಗೆ ಮೊದಲೇ ನೀವು ಮೀಲ್ ತಿಂತೀರಾ ಅಲ್ವಾ, ಆ ಆಹಾರದಲ್ಲಿ, ಅಥವಾ ತಪ್ಪಿದ್ರೆ ಮಧ್ಯಾಹ್ನ ಒಂದು ಸ್ವಲ್ಪ ತಿನ್ನಿ, ರಾತ್ರಿ ಹೊತ್ತು ಮಾವಿನ ಹಣ್ಣು ತಿನ್ನಬಾರ್ದು. ನೇರಳೆ ಹಣ್ಣು ಕೂಡ. ಸೊ ಹೀಗೆ ಕೆಲವು ಹಣ್ಣುಗಳು ಹೇಳಿದಾನೆ, ಲಿಸ್ಟ್ ಇದೆ. ಸೊ ಇವು ಬೆಳಗ್ಗೆ ಹೊತ್ತು ಮಾತ್ರ ಸೇವನೆ ಮಾಡಬೇಕು, ನಂತರ ಸೇವನೆ ಮಾಡಬಾರ್ದು. ಬಾಳೆಹಣ್ಣು ಸೌತೆಕಾಯಿ ಊಟದ ನಂತರ ಸೇವನೆ ಮಾಡಬೇಕು. ಸೊ ಇಷ್ಟು ವಿಚಾರ ಎಲ್ಲ ನಾನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಂದಿಷ್ಟು ವಿಚಾರ ತಿಳಿಸ್ಕೊಳ್ಳೋಣ. ಅಲ್ಲಿವರೆಗೂ ನಮಸ್ಕಾರ.